ನಮಸ್ಕಾರ ಎಲ್ಲರಿಗೂ, ಎಂ ರೀತಿ vlogsಗೆ ಸ್ವಾಗತ. ನಾನಿವತ್ತು ಹೋಳಿಗೆ, ನಮ್ಮ ಕಡೆ ಹೋಳಿಗೆ ಅಂತ ಕರೀತಾರೆ, ಹೋಳಿಗೆಯನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಹೋಳಿಗೆ ಅಂತಲೂ ಕರೀತಾರೆ, ಒಬ್ಬಟ್ಟು ಅಂತಲೂ ಕರೀತಾರೆ, ಹೂರ್ಣದ ಹೋಳಿಗೆ ಅಂತಲೂ ಕರೀತಾರೆ, ಪೂರನ್ ಪೋಲಿ ಅಂತಲೂ ಇದಕ್ಕೆ ಕರೀತಾರೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ, ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಂಬರೋಣ. ಫಸ್ಟ್ ಇಲ್ಲಿ ಒಂದು ಕುಕ್ಕರಿಗೆ ನಾನು 2.5 ಲೋಟದಷ್ಟು ನೀರನ್ನು ಕಾಯ್ಲಿಕ್ಕಿಟ್ಟೆ. ಒಮ್ಮೆಲೆ ನೀರು ಮತ್ತು ಬೇಳೆಯನ್ನು ಎಟ್ ಎ ಟೈಮ್ ಹಾಕಿ ಕುದಿಲಿಕ್ಕೆ ಬಿಡಬಾರ್ದು. ಫಸ್ಟ್ ನೀರು ಕುದ್ದಾದ ನಂತರ ಬೇಳೆಯನ್ನು ಕುದಿಯೋ ನೀರಿಗೆ ಹಾಕಬೇಕು. ನಾನು ಅದಕ್ಕೆ ಇಲ್ಲಿ 1 ಪಾವು ಕಡಲೆಬೇಳೆಯನ್ನು ತೊಗೊಂಡಿದ್ದೆ, ಅದಕ್ಕೆ 2.5 ಲೋಟದಷ್ಟು ನೀರನ್ನು ಹಾಕೀನಿ. ನೀರಿನ ಕ್ವಾಂಟಿಟಿ ಜಾಸ್ತಿ ಇರಬೇಕು, because ಕಟ್ಟು ಜಾಸ್ತಿ ಬರ್ತೈತಿ. ಆ ಕಟ್ಟಿನಿಂದನೇ ನಾವು ಕಟ್ಟಿನ ಸಾರು ಮಾಡ್ಕೋತೀವಿ. ಆಮೇಲೆ ಇನ್ನೂ ಒಂದು ಟಿಪ್ಸಪ್ಪ ಅಂತಂದ್ರೆ, ಬೇಳೆಯನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಒಂದು 10ರಿಂದ 15 ನಿಮಿಷ ಅದನ್ನು ನೆನೆಯಾಕಿಡ್ಬೇಕು. ಆ 10ರಿಂದ 15 ನಿಮಿಷ ನೆನೆದಂತಹ ಬೇಳೆಯನ್ನು ಕುದಿಯೋ ನೀರಿಗೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕಿ 3 ವಿಸಿಲ್ ಹೊಡೆಸ್ಕೊಂಡ್ರೆ ಬೇಳೆ ಸರಿಯಾಗಿ ಬೆಂದಿರ್ತದೆ. ಆಮೇಲೆ ಬೇಳೆ ಮತ್ತು ಕಟ್ಟನ್ನು ಸಪ್ರೇಟ್ ಮಾಡಿ ಒಂದು ಬೋಗಾನಿಯೊಳಗೆ ಆ ಕಟ್ಟನ್ನು ಬಸ್ಕೊಂಡು ಅಥವಾ ಸೋಸ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು. ನಾನಿಲ್ಲಿ 1 ಪಾವು ಬೇಳೆಯನ್ನು ತಗೊಂಡಿದ್ದೆ, ಅದಕ್ಕೆ 1 ಪಾವು ಅಳತೆಯಷ್ಟು ಇಲ್ಲಿ ಬೆಲ್ಲವನ್ನು ತಗೊಂಡೀನಿ. ಆದ್ರೆ ಬೆಲ್ಲನ ನಾನು 1 ಪಾವು ಹಾಕ್ಕೊಂಡಿಲ್ಲ, ಸ್ವಲ್ಪ ಕ್ವಾಂಟಿಟಿಯಷ್ಟು ಎತ್ತಿಟ್ಕೊಂಡೀನಿ. ಬೇಳೆ ನಮಗಿಲ್ಲಿ ಸರಿಯಾಗಿ ಬೆಂದೈತಿ ಅಲ್ಲ. ಒಂದು ವೇಳೆ ಬೆಲ್ಲ ಜಾಸ್ತಿ ಆತಂದ್ರೆ ಹೂರಣ ಸ್ವಲ್ಪ ನೀರು ಟೈಪ್ ಆಗ್ತೈತಿ, ಸ್ವಲ್ಪ ಲಿಕ್ವಿಡ್ ಟೈಪ್ ಆಗ್ತೈತಿ. ಸೊ ಹೀಗಾಗಿ ಬೆಲ್ಲದ ಕ್ವಾಂಟಿಟಿ ಸ್ವಲ್ಪ ಎತ್ತಿಟ್ಕೊಂಡೇನಿ. ಮಿಕ್ಸರ್ ಮಾಡ್ಕೊಳ್ಳೋ ಮುಂದಾಗ ಬೆಲ್ಲ ಬೇಕನ್ನಿಸಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬೆಲ್ಲನ ಹಾಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಆಮೇಲೆ ಇದಾದ ನಂತರ ಒಂದು 4 ಏಲಕ್ಕಿ ಹಾಕ್ಕೊಂಡು ಅದನ್ನು ಬೆಲ್ಲ ಕರಗೋತನ ಸಣ್ಣ ಉರಿಯಲ್ಲಿ ಎತ್ತಿಟ್ಕೊಂಡು ಅದನ್ನೆಲ್ಲ ಬೆಲ್ಲ ಕರಗೋತನ ಬಿಸಿ ಮಾಡ್ಕೋಬೇಕು. ಆ ಬೇಳೆ ಮಿಶ್ರಣ ಇನ್ನೂ ಬಿಸಿ ಇರ್ತದಲ್ಲ, ಆ ಬಿಸಿ ಆರೋವರೆಗೂ ನಾನಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ಈ ಹಿಟ್ಟಿನ ಅಳತೆ ಹೇಳ್ತೀನಿ. 3 ಕಪ್ ಅಳತೆಯಷ್ಟು ನಾನು ಗೋಧಿ ಹಿಟ್ಟು, 1 ಕಪ್ ಅಳತೆಯಷ್ಟು ಮೈದಾ ಮತ್ತು ಅರ್ಧ ಕಪ್ ಅಳತೆಯಷ್ಟು ಹೋಳ್ಗೆ ರವೆ ಅದನ್ನು ತಗೊಂಡು ಸರಿಯಾಗಿ ಇದನ್ನು ಸಾಣಿಸ್ಕೊಂಡೀನಿ. ನೀವು ಮುಂಚೆನಾದರೂ ಸಾಣಿಸ್ಕೊಂಡು ಇಟ್ಕೋಬೋದು, ನಾನಿಲ್ಲಿ ಮಾಡುವ ಮುಂದಾಗ ಸಾಣಿಸ್ಕೊಂಡು ಎತ್ತಿಟ್ಕೋತೀನಿ. ಇದಾದ ನಂತರ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ. ಅರ್ಶಿನ ಪುಡಿ ಎದಕ್ಕೆ ಹಾಕಿದ್ನಂದ್ರೆ ಕಲರ್ ಯೆಲ್ಲೋ ಕಲರ್ ಹೋಳ್ಗೆ ಬರಲಿ ಅಂತಂದು ಅರ್ಶಿನ ಪುಡಿ ಹಾಕೀನಿ. ನೀವು ಕಲರ್ ಬೇಡ ಅಂತಂದ್ರೆ ಅರ್ಶಿನ ಪುಡಿನ ನೀವು ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಈ ಹದಕ್ಕೆ ನೀವು ರೆಡಿ ಮಾಡ್ಕೊರಿ ಹಿಟ್ಟು.
ಒಮ್ಮೆಲೆ ನೀರು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡಿಕೊಂಡು ನೀವು ಈ ಹದ ಅಂದರೆ ಈ ರೀತಿ ಜಗ್ಗಿದ್ರೆ ಬರಬೇಕದ, ಆ ಹದಕ್ಕೆ ನೀವು ನೀರು ಹಿಟ್ಟನ್ನು ರೆಡಿ ಮಾಡ್ಕೊರಿ. ಅದಾದ ನಂತರ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಈ ರೀತಿ ಅದನ್ನು ಮಿದ್ತಾ ಹೋಗಬೇಕು. ಈ ರೀತಿ ಇದನ್ನು ಮಿದ್ತಾ ಹೋಗ್ಬೇಕು. ಆಮೇಲೆ ಸ್ವಲ್ಪ ನೀರನ್ನು ಹಚ್ಚಿ ಒಂದು ಬಟ್ಟೆಯನ್ನು ಅದ್ರ ಮೇಲೆ ಕವರ್ ಮಾಡಿ ಒಂದು ಏನಿಲ್ಲ ಅಂದರೂ ಒಂದು 15ರಿಂದ 20 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಅಲ್ಲಿಯವರೆಗೂ ನಾನೇನು ಮಾಡಿಕೊಂಡೆ, ಹೂರ್ಣನ ರೆಡಿ ಮಾಡಿಕೊಂಡೆ. ಆ ಬೇಳೆ ಮತ್ತು ಬೆಲ್ಲದ ಮಿಶ್ರಣ ಆರಿತ್ತಲ್ಲ, ಸೊ ಹೀಗಾಗಿ ನಾನು ಹೂರ್ಣನ ರೆಡಿ ಮಾಡಿಕೊಂಡೆ. ಹೂರ್ಣನೂ ಕೂಡ ಕರೆಕ್ಟ್ ಹದಕ್ಕಿತ್ತು ಮತ್ತು ಇಲ್ಲಿ ಹಿಟ್ಟನ್ನು ಕೂಡ ಸರಿಯಾಗಿ ನೆನೆದಿತ್ತು. ಅದಾದ ನಂತರ ನಾನಿಲ್ಲಿ ಏನು ಯೂಸ್ ಮಾಡೀನಂದ್ರೆ ಆ ಹಿಟ್ಟಿಗೆ ನಾನು ಗೋಧಿ ಹಿಟ್ಟನ್ನು ಹಚ್ಕೊಂಡೀನಿ. ಅಂದ್ರೆ ಕೈಗೆ ಅಂಟ್ಕೋಬಾರ್ದು ಅಂತಂದು ಆ ಉಳ್ಳಿ ಅಂತ ಕರಿತೀವಿ. ಸ್ವಲ್ಪ ಕ್ವಾಂಟಿಟಿಯಷ್ಟು ಹಿಟ್ಟು ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಷ್ಟು ಹೂರ್ಣ ತೊಗೋಬೇಕು. ಅಂದ್ರೆ ನಮಗೆ ಹೋಳ್ಗೆ ನೀಟಾಗಿ ಬರ್ತೈತಿ. ಹೋಳ್ಗೆ ನೀಟಾಗಿ ಬರ್ತೈತಿ. ಒಂದು ವೇಳೆ ಹಿಟ್ಟು ಜಾಸ್ತಿ ಇತ್ತಂದ್ರೆ ಬರೀ ನಮಗೆ ಹಿಟ್ಟಿಟ್ಟು ಅನ್ನಿಸ್ತದೆ. ಸೊ ಹೀಗಾಗಿ ಹೂರ್ಣ ಜಾಸ್ತಿ ತೊಗೊಂಡು ಹಿಟ್ಟಿನ ಕ್ವಾಂಟಿಟಿ ಕಮ್ಮಿ ತೊಗೋಬೇಕು. ಒಂದು ವೇಳೆ ಆ ಹಿಟ್ಟು ನಿಮಗೆ ಕೈಗೆ ಅಂಟ್ಕೋತಾ ಇದ್ರೆ ಸ್ವಲ್ಪ ಗೋಧಿ ಹಿಟ್ಟೊಳಗೆ ಅದನ್ನು ಮಿಕ್ಸ್ ಮಾಡಿ ಸರಿಯಾಗಿ ಅದನ್ನು ಉಳ್ಳಿ ಆಕಾರ ಮಾಡಿಕೊಂಡು ಹೂರ್ಣ ತುಂಬ್ಕೊಂಡು ಹೋದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಡ್ಜ್ ಅಂದ್ರೆ ತುದಿ ಮಾತ್ರ ಅದನ್ನು ಲಟ್ಟಿಸ್ತಾ ಹೋಗ್ಬೇಕು. ನಡ್ಬರ್ಕ ಲಟ್ಟಿಸ್ಬಾರ್ದು, ತುದಿ ಮಾತ್ರ ಅದನ್ನು ಲಟ್ಟಿಸ್ತಾ ಹೋಗ್ಬೇಕು. ಅಂದ್ರೆ ನಮಗೆ ಹೋಳ್ಗೆ ಸರಿಯಾದ ರೀತಿಯೊಳಗೆ ಬರ್ತೈತಿ, ಯಾವುದೇ ರೀತಿ ಹರಿಯಂಗಿಲ್ಲ. ನಮಗೆ ಸಾಫ್ಟ್ ಆದಂತಹ ಮೃದುವಾದಂತಹ ಹೋಳ್ಗೆ ಕೂಡ ನಮಗೆ ರೆಡಿ ಆಗ್ತಾವೆ.
ನೀವು ಕೂಡ ಒಂದ್ಸಲ ಈ ಟಿಪ್ಸನ್ನು ಫಾಲೋ ಮಾಡಿ ಹೋಳ್ಗೆ ಮಾಡಿ ನೋಡಿ, ಈಸಿಯಾಗಿ ಹೋಳ್ಗೆ ರೆಡಿ ಆಗ್ತಾವೆ. ನನ್ನ ಚಾನಲ್ ನನ್ನ ರೆಸಿಪಿ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.